ಬೆಳಗಾವಿಯಲ್ಲಿ ಲೋಕಸಭೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇರುವಂತಹ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಹಣ ಹಂಚಿಕೆ ಆರೋಪ ಕೇಳಿ ಬಂದಿದೆ. ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರು ಹಲ್ಲೆಯನ್ನ ನಡೆಸಿದ್ರ. ಹಾಗಾದ್ರೆ ಶಾಸಕ ಅಭಯ್ ಪಾಟೀಲ್ ನಿವಾಸದ ಬಳಿ ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ ಹಟ್ಟಿಹೊಳಿ ಈ ಒಂದು ಗಲಾಟೆ ಏನಾಗ್ತಾ ಇತ್ತು, ಇಲ್ಲಿಗೆ ಬಂದಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಹಲ್ಲೆಗೆ ಒಳಗಾದಂಥ ಇಬ್ಬರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಲಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರ ಪರ ಠಾಣೆಗೆ ಹೆಬ್ಬಾಳ್ಕರ್ ಸಹೋದರ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಕೂಡ ಬಂದಿದ್ರು. ಹಲ್ಲೆ ಮಾಡಿದ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ದೂರನ್ನ ನೀಡಲಾಗಿದೆ. ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಕೈ ಕಾರ್ಯಕರ್ತರು ಆರೋಪವನ್ನು ಮಾಡಿದ್ದಾರೆ. ಚನ್ನರಾಜ ಹಟ್ಟಿಹೊಳಿ ಠಾಣೆಗೆ ಬಂದ ಸುದ್ದಿ ಕೇಳಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಕೂಡ ಆಗಮಿಸಿದ್ರು ಠಾಣೆಗೆ. ಅಭಯ್ ಬರ್ತಾ ಇದ್ದಂತೆ ಚನ್ನರಾಜ್ ಹೋಗಿದ್ದಾರೆ ಅಂತ ಹೇಳಿದ್ರೆ ಪೊಲೀಸ್ ಠಾಣೆಯಿಂದ ವಾಪಸ್ ಹೋಗಿದ್ದಾರೆ. ಶಹಾಪುರ ಠಾಣೆ ಮುಂಭಾಗದಲ್ಲಿ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ.
ನಾನು ಮೂವತ್ತ್ನಾಲ್ಕು ವರ್ಷ ಅಂತ ರಾಜಕಾರಣ ಮಾಡತ್ತೀನಿ. ವಿಶೇಷವಾಗಿ ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಈಗ ರೊಕ್ಕ ಹಂಚಿ ಹೊಡ್ ತಗುವಂಥ ಪರಂಪರೆ ಇಲ್ಲ. ನಾನು ಇವತ್ತು ನಮ್ಮ ಮಧ್ಯಾಹ್ನ ತೆಲಂಗಾಣದಿಂದ ಬಂದೆ. ಬಂದ ನಂತರ ಸಂಜೆ ಹೊತ್ತು ನಮ್ಮ ಹುಡುಗರು ಹೇಳಿದ್ರು, ಹಿಂಗೆ ರೊಕ್ಕ ಹಂಚಿದಾರ, ಹುಡುಗರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೊಂಟಿದಾರೆ ಅಂಥೇಳಿ. ರೊಕ್ಕ ಹಂಚಿದ್ದನ್ನು ಕ್ಲಿಪ್ಪಿಂಗ್ ಅದಾವ, ಅವ್ನು ಕೇಳಿದ್ದನ್ನು. ಎರಡನೇದ್ದು, ಪ್ರತಿಯೊಂದು ಅಂಗಡಿಯಾಗ ಶಾಪುರ್ನಾಗ ರೊಕ್ಕ ಕೊಟ್ಟಿದ್ದಾರೆ ಅವ್ರು. ಕೆಲವೊಂದು ಅಂಗಡಿ ಒಳಗೆ ಅವ್ರ ಅಂಗಡಿಕಾರಲ್ಲಿನೂ ವಿಡಿಯೋ ಯಾರ್ಯಾರು ಕ್ಯಾಮ್ರಾ ಕುಣಿಸಿದಾರ ಅವರಲ್ಲಿ ವಿಡಿಯೋಗಳು ಅದಾವ. ಅವ್ರ ಪೊಲೀಸರಿಗೆ ಹೇಳಿದೆ ನಾವು, ಅವೆಲ್ಲ ಇವತ್ತು ಶಾಪುರ್ನ್ಯಾಗ, ದೇಶಮುಖ್ ರೋಡ್ನ್ಯಾಗ, ಚೆನ್ನಮ್ಮ ನಗರ್ನ್ಯಾಗ ಎಲ್ಲೆಲ್ಲಿ ಅಂಗಡಿಗಳು ಕೊಟ್ಟಿದಾರೋ ಅವೆಲ್ಲ ಅಂಗಡಿಗಳು ನಮಗೆ ಕೊಟ್ಟಂಥ ಹೆಸರುಗಳು ಕೊಡ್ತೀವಿ. ಅವರೆಲ್ಲ ವಿಡಿಯೋ ತಕ್ಕೋರಿ, ಯಾರ್ಯಾರು ಅದಾರ ಅವ್ರ ಮೇಲೆ ಕೇಸ್ ಬುಕ್ ಮಾಡಿರಿ. ಈ ರೀತಿ ರೊಕ್ಕ ಹಂಚಿ ಹೊಡ್ ತಗುವಂಥದ್ದು ನನ್ನ ಜೀವನ ನನಗಂತೂ ಇಲ್ಲಿ ಲೋಕಸಭಾ ಚುನಾವಣೆ ಮೊದಲನೇ ಸಲ.
ರೊಕ್ಕನ ಹಂಚಾತಿರ್ಕಿಲ್ಲಂತೆ, ನಿಮ್ಮ ಮನೆಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ನಿಮ್ಮ ಸಮ್ಮುಖದಲ್ಲೇ
ನೀವೇ ಅವ್ರಿಗೆ ಬೆದರಿಕೆ
ಹ್ಞೂ
ಹೊಡೆದಿರಿ ಅನ್ನುವಂಥದ್ದು, ಹೊಡೆದಿರಿ ಹೆದರಿಕೆ ಅಲ್ಗಂತ
ಹಾಕಿದ್ರಂತ ನೀವು ಇಂಥದ್ದೇ ಸ್ಟೇಟ್ಮೆಂಟ್ ಕೊಡ್ಬೇಕಂತ.
ಹಾಂ.
ಹೊಡೆದಿ ಹೊಡೆದು ಸ್ಟೇಟ್ಮೆಂಟ್ ಹೆದರಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಒಂದು ಕಡೆಯಲ್ಲಿ ಚುನಾವಣೆ ಕಾವು ಜೋರಾಗ್ತಾ ಇದೆ, ಈ ನಡುವೆ ಹಣ ಹಂಚಿಕೆ ಆರೋಪ, ಹಲ್ಲೆ ಆಗಿದೆ ಎನ್ನುವಂಥದ್ದಾಗಿ ಕಂಪ್ಲೇಂಟ್ ಕೂಡ ಠಾಣೆ ಮೆಟ್ಟಿಲೇರಿದ್ದಾರೆ. ಏನಿದೆ ಮಾಹಿತಿ ಇದ್ರ ಬಗ್ಗೆ?
ಸಂಪತ್ ಕುಮಾರ್, ಏನು ಬೆಳಗಾವಿ ಏನು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಬೆಳಗಾವಿ ಗ್ರಾ ಏನು ದಕ್ಷಿಣ ಕ್ಷೇತ್ರದಲ್ಲಿ ಹಣ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಏನು ಬಿಜೆಪಿ ಕಾಂಗ್ರೆಸ್ ಅವರು ಹಣ ಹಂಚ ಹಂಚ್ತಾ ಇದ್ರು ಅನ್ನೋ ಮಾಹಿತಿ ಮೇರೆಗೆ ಬಿಜೆಪಿ ಕಾರ್ಯಕರ್ತರು ಅಲ್ಲಿ ಏನು ಗುಂಪು ಕಟ್ಕೊಂಡು ಹೋಗಿ ಹಣವನ್ನು ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರನ್ನು ಠಾಣೆಗೆ ಕರೆತಂದು ಒಂದು ಎಫ್ I R ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಚನ್ನರಾಜ್ ಹಟ್ಟಿಹೊಳಿ ಏನು ಎಂ ಎಲ್ ಸಿ ಇದ್ದ ಅವರು ಕೂಡ ಸ್ಟೇಷನ್ಗೆ ಆಗಮಿಸ್ತಾರೆ. ಸ್ಟೇಷನ್ಗೆ ಆಗಮಿಸಿ ಏನು ಈ ಬಿಜೆಪಿ ಅವರು ದುಡ್ಡು ತಗೊಂಡ್ಬಂದು ಈ ತರ ಇಟ್ಟು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದಾರಂತ ಅವರು ಕೂಡ ಒಂದು ಪ್ರಕರಣವನ್ನು ದಾಖಲು ಮಾಡಕ್ಕೆ ಮುಂದಾಗ್ತಾರೆ. ಇಬ್ಬರ ನಡುವೆ ಒಂದು ತಿಕ್ಕಾಟ ಜೋರಾಗುತ್ತೆ. ಏನು ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ಮತ್ತು ಎಂ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ ನಡುವೆ ಒಂದು ವಾಗ್ವಾದ ಶುರುವಾಗುತ್ತೆ ಠಾಣೆಯ ಮುಂದೆ. ಯಾಕಂದ್ರೆ ಇದು ಹಣ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ ಏನು ಕಾಂಗ್ರೆಸ್ ಹಣ ಕೊಟ್ಟಿದ್ದಾರೆ ಅಂತ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಜೈ ಶ್ರೀರಾಮ್ ಅನ್ನೋ ಘೋಷಣೆ ಕೂಡ ಕೂಗುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಬಂದ ದಾರಿಗೆ ಸುಂಕವಿಲ್ಲದಂತೆ ವಾಪಸ್ ಆಗ್ತಾರೆ. ಯಾವುದೇ ಪ್ರಕರಣ ಕೂಡ ದಾಖಲು ಮಾಡಲ್ಲ. ಹಣ ಹಂಚುವ ವಿಚಾರ ಏನು ಅದು ನಿಜವಾಗಿರುತ್ತೆ. ಹೀಗಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಹಣದ ಸಮೇತ ಒಂದು ಠಾಣೆ ಮೆಟ್ಟಿಲಿಗೆ ಕೆಲಸ ಮಾಡಿರ್ತಾರೆ. ಅಲ್ಲಿ ಬಿಜೆಪಿಯ ಶಾಸಕ ಅಭಯ್ ಪಾಟೀಲ್ ಹೇಳಿಕೆ ವಿಚಾರ ಸಂಬಂಧಪಟ್ಟಂತೆ ಏನು ಎಫ್ I R ಕೂಡ ದಾಖಲು ಕೂಡ ಮಾಡ್ತಾ ಇದ್ದಾರೆ.
ಗಾಗಿ Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.